ವಿದ್ಯುತ್ ಪ್ರಸರಣ ಗೋಪುರ ನಿರ್ಮಾಣದ ಪರಿಹಾರದಲ್ಲಿ ರೈತರಿಗೆ ವಂಚನೆ ಹೋರಾಟಕ್ಕೆ ಮುಂದಾದ ಪ್ರೊಫೆಸರ್ ನಂಜುಂಡಸ್ವಾಮಿ ಬಣದ ರೈತ ಸಂಘ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ವತಿಯಿಂದ ರೈತ ಜಮೀನಿನಲ್ಲಿ ವಿದ್ಯುತ್ ಪ್ರಸರಣ ಗೋಪುರ ನಿರ್ಮಾಣದಲ್ಲಿ ಮತ್ತು ವಿದ್ಯುತ್ ತಂತಿ ಹಾದು ಹೋಗಿರುವ ಕಾರಿಡಾರ್ ಲೈನ್ನಲ್ಲಿ ಇಲಾಖೆಯ ರೈತರಿಗೆ ನೀಡಬೇಕಾದ ಪರಿಹಾರದಲ್ಲಿ ಸಂಪೂರ್ಣ ವಂಚನೆ ಮಾಡಿದ್ದು, ಇದರ ವಿರುದ್ಧ ಉಗ್ರ ಹೋರಾಟ ಮಾಡುವುದಾಗಿ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಬಿಕೆ ವಿನೋದ ಕುಮಾರಗೌಡ ಅವರು ಹೇಳಿದ್ದಾರೆ. ಅವರು ನಗರಕ್ಕೆ ಹೊಂದಿಕೊಂಡಿರುವ Chintamani Srinivasapura ರಸ್ತೆಯಲ್ಲಿ ಇರುವ ಗೋಪಸಂದ್ರದಲ್ಲಿ ರೈತರ ಜಮೀನಿನಲ್ಲಿ ಅಳವಡಿಸಲಾಗಿರುವ ವಿದ್ಯುತ್ ಪ್ರಸರಣ ಗೋಪುರಗಳ ವೀಕ್ಷಣೆಗೆ ಗ್ರಾಮದ ರೈತರೊಂದಿಗೆ ರೈತ ಜಮೀನುಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಅವರು, ರೈತರು ಜಮೀನು ಕಳೆದುಕೊಂಡಿದ್ದಲ್ಲದೆ ಜಮೀನಿಗೆ ತಕ್ಕ ಪರಿಹಾರದ ಹಣವನ್ನ ನೀಡದೆ ರೈತರಿಗೆ ಸಂಪೂರ್ಣವಾಗಿ ವಂಚನೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತವು ಇನ್ನೂರ ಇಪ್ಪತ್ತು ಬಾರ್ ಅರವತ್ತ ಆರು ಕೆವಿ Chintamani ವಿದ್ಯುತ್ ಕೇಂದ್ರದಿಂದ ಇನ್ನೂರ ಇಪ್ಪತ್ತು ಬಾರ್ ಅರವತ್ತಾರು ಕೆವಿ ಮಿಟ್ಟೇಮರಿ ವಿದ್ಯುತ್ ಕೇಂದ್ರದವರೆಗೆ ಇಪ್ಪತ್ತು ಕೆವಿ ವಿದ್ಯುತ್ ಪ್ರಸರಣ ಮಾರ್ಗವನ್ನು ಹಾಲಿ ಇರುವ ಅರವತ್ತ ಆರು KV Chintamani Iragapalli S C line corridor ಅರವತ್ತ ಆರು KV Chintamani Ganjigunte D C line corridor ಅರವತ್ತ ಆರು ಕೆವಿ ತಲಕಾಯಿಲ ಬೆಟ್ಟ ಎಸ್ಸಿ ಲೈನ್ ಕಾರಿಡಾರ್ ಅರವತ್ತ ಆರು KV Gauribidanur Dibburahalli Eragampalli S C line corridor ಅನ್ನು ಉಪಯೋಗಿಸಿಕೊಂಡು ಗೋಪುರವನ್ನ ನಿರ್ಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆಯ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ನಂಜುಂಡಪ್ಪ ಕಡತನಮಲೆ ಮತ್ತು ಜಿಲ್ಲಾಧ್ಯಕ್ಷ ಪ್ರಕಾಶ್ ಅವರು ಕೆಪಿ ಟಿಸಿಎಲ್ ಅಧಿಕಾರಿಗಳು ರೈತರಿಗೆ ವಂಚನೆ ಮಾಡಿರುವ ಬಗ್ಗೆ ವಿವರಿಸಿದರೆ, ಗ್ರಾಮದ ರೈತರಾದ ಮುನಿಯಮ್ಮ, ಬುಕ್ಕನಹಳ್ಳಿ ಆಂಜನಪ್ಪ ಮತ್ತು ಮುನಿಸ್ವಾಮಿ ಅವರು ತಮಗೆ ಆದ ಅನ್ಯಾಯದ ಬಗ್ಗೆ ವಿವರಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತರಾದ ರಾಜೇಶ್, ಸೊಣ್ಣಪ್ಪ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಶ್ರೀನಿವಾಸ್, ಜಿಆರ್ ಮಂಜುನಾಥ್, ರತ್ನಮ್ಮ ನಾರಾಯಣಸ್ವಾಮಿ, ಲಘುಮಾರೆಡ್ಡಿ, ಮಂಜುನಾಥ್, ಬುಕ್ಕನಹಳ್ಳಿ ಆಂಜನಪ್ಪ, ಮುನಿಸ್ವಾಮಿ, ಸೋಮಶೇಖರ್, ರಾಧಮ್ಮ, ಅಶ್ವಥಮ್ಮ, ಪ್ರಮೀಳಮ್ಮ, ಮುನಿಯಮ್ಮ, ಸಿದ್ದಾರೆಡ್ಡಿ, ಗಿಡ್ಡಪ್ಪ, ಗೋಪಾಲಕೃಷ್ಣ ರೆಡ್ಡಿ ಸೇರಿದಂತೆ ಮತ್ತಿತರರು ಇದ್ದರು.